ಬಹಳ ಅಸಮಾಧಾನವನ್ನ ತೋಡ್ಕೊಳ್ತಾ ಇದ್ರು, ಈಗ ಪಕ್ಷದಿಂದ ಹೊರಗಿದ್ದಾರೆ. ಯಾರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಾರೆ ಅವ್ರನ್ನು ಕೂಡ ಪಕ್ಷದ ಹೊರಗಡೆ ಇದ್ದಾರೆ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಬಿ ಆರ್ ಪಾಟೀಲ್ ಅವ್ರನ್ನ, ರಾಜು ಕಾಗೆ ಅವ್ರನ್ನ ಕರೆದು ಸಮಾಧಾನ ಪಡಿಸ್ಬಿಟ್ರೆ ಎಲ್ಲವೂ ಸರಿ ಹೋಗಿದೆ ಅಂತನ. ನಾನು ಕೂಡ ದೆಹಲಿಗೆ ಹೋಗಿದ್ದೆ, ಕೆಲವು ಪಕ್ಷದ ಹಿರಿಯ ನಾಯಕರು ಕೂಡ ಡೆಲ್ಲಿಗೆ ಹೋಗಿದ್ದಾರೆ, ಕೆಲವು ಇನ್ನೂ ವಾಪಸ್ ಬರೋದು ಬಾಕಿ ಇದೆ. ಅದ್ ಬಿಟ್ರೆ ಆ ರೀತಿ ಏನೋ ಬಹಳ ಡೆವಲಪ್ಮೆಂಟ್ಗಳು ಆಗ್ತಾ ಇದೆ, ಎಲ್ಲವೂ ಕೂಡ ಕಲ್ಪನೆಗಳು ಅಷ್ಟೇ. ನಾನು ಕೂಡ ದೆಹಲಿಗೆ ವೈಯಕ್ತಿಕ ಕಾರಣಕ್ಕೆ ಹೋಗಿರ್ತಕ್ಕಂಥದ್ದು, ರಾಷ್ಟ್ರೀಯ ನಾಯಕರನ್ನಾಗ್ಲಿ ಯಾರನ್ನೂ ಕೂಡ ಭೇಟಿಯಾಗಿಲ್ಲ. ನನ್ನ ವೈಯಕ್ತಿಕ ಕೆಲಸಕ್ಕೆ ಹೋಗಿದ್ದೆ, ಮುಗಿಸ್ಕೊಂಡು ಬಂದಿದ್ದೆ.
ಆರ್ ಅಶೋಕ್ ಅವರು ಮೂರು ದಿನ, ಇವತ್ತಿಗೆ ಮೂರು ದಿನ, ಮೂರು ದಿನದಲ್ಲಿ ಅಲ್ಲೇ ಇದೆ ಸರ್. ಆ ಥರದ್ದು ಏನ್ ಟೆನ್ಷನ್ ಅವ್ರಿಗೆ?
ಅಲ್ಲದೆ ವಿರೋಧ ಪಕ್ಷದ ನಾಯಕರಿದ್ದಾರೆ ಆರ್ ಅಶೋಕ್ ಅವರು. ಒಬ್ರು ವಿರೋಧ ಪಕ್ಷದ ನಾಯಕರು ದೆಹಲಿಗೆ ಹೋಗಬಾರ್ದು, ನಮ್ಮ ನಾ ಮುಖಂಡರನ್ನ ಭೇಟಿ ಆಗಬಾರ್ದು ಅಂತ ಹೇಳಿದ್ರೆ
ಒಂದು ವರ್ಷದಿಂದ ಜಾಸ್ತಿ ಹೋಗಿದೆ, ಇವಾಗ ಹೋಗಿ ಹೋಗ್ತಾ ಇದಾರಲ್ಲ.
ಆ
ಇದು ಎರಡನೇ ಸಲ ಏನೋ
ಬೇರೆ ಅವ್ರು ಬೇರೆ ಬೇರೆ ಕಾರಣಗಳಿಗೆ ಹೋಗಿರ್ತಾರೆ.
ಸರ್, ಮುಖ್ಯವಾಗಿ ಸರ್, ನೇರವಾಗಿ ಸರ್, ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ ಅಂತ ಚರ್ಚೆ, ವಿಪಕ್ಷ ನಾಯಕರ ಬದಲಾವಣೆ ಆಗುತ್ತೆ ಅಂತ ಚರ್ಚೆ.
ಆರ್ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರಾಗಿ ಬಹಳ ಎಫೆಕ್ಟಿವ್ ಆಗಿ ಅವರು ತಮ್ಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ತೃಪ್ತಿ ಶಾಸಕರುಗಳಿಗೂ ಕೂಡ ಇದೆ. ಆ ರೀತಿ ಆದ್ರೆ ಮಾಧ್ಯಮದಲ್ಲಿ ಇವತ್ತು ವಿರೋಧ ಪಕ್ಷದ ನಾಯಕರನ್ನು ಬದಲಾವಣೆ ಮಾಡ್ತಾರೆ, ಈ ರೀತಿ ಚರ್ಚೆ ಮಾಡ್ ಆಗ್ತಾ ಇರ್ತಕ್ಕಂಥದ್ದು ಖಂಡಿತ ಸರಿಯಲ್ಲ. ಅದ್ರಲ್ಲಿ ಯಾವುದೇ ಸತ್ಯಾಂಶವೂ ಕೂಡ ಇಲ್ಲ.
ಸರ್, ನೀವು ಪಕ್ಷದೊಳಗೆ ಅಸಮಾಧಾನ ಅಸ ಅಂದ್ರೆ ಯಾರು ಅಸಮಾಧಾನ ತೋರಿಸ್ತಾರೋ ಅವ್ರ ವಿರುದ್ಧ ಅವ್ರ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ರಿ. ಬಟ್ ಪದೇ ಪದೇ ಆ ಟೀಮ್ ಇಂದ ಸಭೆಗಳು ನಡೀತಲೇ ಇದೆ.
ಯಾರು ಮುಂಚೆಯಿಂದನೇ ಬಹಳ ಅಸಮಾಧಾನವನ್ನ ತೋಡ್ಕೊಳ್ತಾ ಇದ್ರು, ಈಗ ಪಕ್ಷದಿಂದ ಹೊರಗಿದ್ದಾರೆ. ಯಾರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಾರೆ ಅವ್ರನ್ನು ಕೂಡ ಪಕ್ಷದ ಹೊರಗಡೆ ಇದ್ದಾರೆ. ಇನ್ನು ಕೆಲವರು ಸಣ್ಣ ಪುಟ್ಟ ಅವರ ಅಭಿಪ್ರಾಯಗಳನ್ನ ತಿಳಿಸಿದ್ದಾರೆ. ಮೊನ್ನೆ ನಾನು ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ಮತ್ತೆ ಇನ್ನ ಕೆಲವು ಮುಖಂಡರುಗಳು ಏನೇ ಸಮಸ್ಯೆ ಇದ್ರೂ ಕೂಡ ಅದನ್ನು ಬಗೆಹರಿಸಬೇಕು ಅಂತೇಳಿ ಈಗಾಗಲೇ ಪ್ರಹ್ಲಾದ್ ಜೋಶಿ ಅವರು ಜವಾಬ್ದಾರಿಯನ್ನು ಕೂಡ ತೆಗೆದುಕೊಂಡಿದ್ದಾರೆ. ಎಲ್ಲವೂ ಕೂಡ ಸರಿ ಹೋಗ್ತದೆ, ಆತಂಕ ಪಡ್ತಕ್ಕಂಥ ಯಾವುದೇ ವಿಚಾರಗಳಿಲ್ಲ.
ರಾಜಣ್ಣ ಅವ್ರು ಹೇಳಿದ್ದಾರೆ, ಬಿಜೆಪಿ ಕಟ್ಟೆಯಲ್ಲಿ ಹೆಗ್ಣ ಕೂತಿದೆ, ಆ ಹೆಗ್ಣನ ಫಸ್ಟ್ ತೆಗೆದಾಕಿ ಆಮೇಲೆ ಕಾಂಗ್ರೆಸ್ ಬಗ್ಗೆ ಮಾತನಾಡಲಿ ಅಂತ ಹೇಳಿದ್ರು.
ಇದನ್ನ ಬಿ ಆರ್ ಪಾಟೀಲ್ ಅವ್ರಿಗೆ ಹೇಳಿ, ರಾಜ್ಯದ ಜನ ಇವತ್ತು ತೂಚಿ ಅಂತೇಳಿ ಉಗಿತಾ ಇದ್ದಾರೆ ಇವತ್ತು ಕಾಂಗ್ರೆಸ್ ಸರ್ಕಾರದ ಬಗ್ಗೆ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಬಿ ಆರ್ ಪಾಟೀಲ್ ಅವ್ರನ್ನ, ರಾಜು ಕಾಗೆ ಅವ್ರನ್ನ ಕರೆದು ಸಮಾಧಾನ ಪಡಿಸ್ಬಿಟ್ರೆ ಎಲ್ಲವೂ ಸರಿ ಹೋಗಿದೆ ಅಂತನ. ಬಿ ಆರ್ ಪಾಟೀಲ್ ಒಬ್ಬ ಹಿರಿಯ ಶಾಸಕರು ಬಡವರಿಗೆ ಮನೆ ಕೊಡೋದ್ರಲ್ಲೂ ಕೂಡ ಹತ್ತು ಸಾವಿರ ಲಂಚವನ್ನ ಕಿತ್ಕೊಳ್ತಾ ಇದ್ದಾರೆ ಅಂತ ನೇರವಾಗಿ ಆರೋಪ ಮಾಡಿದ್ದಾರೆ. ಈ ರೀತಿ ಉಡಾಫೆ ಆಗಿ ಮಾತಾಡೋದನ್ನ ಬಿಟ್ಟು ಸಚಿವರುಗಳು ರಾಜ್ಯದಲ್ಲಿ ಇವರು ಯೋಗ್ಯತೆಗೆ ಒಂದು ಅಭಿವೃದ್ಧಿ ಕೆಲಸ ಮಾಡೋದಕ್ಕಾಗ್ತಾ ಇಲ್ಲ. ರೈತರು ಪರದಾಡ್ತಾ ಇದ್ದಾರೆ ಇವತ್ತು ಮಳೆ ಹೆಚ್ಚಾಗಿ. ಜಿಲ್ಲೆಗಳಲ್ಲಿ, ತಾಲೂಕಲ್ಲಿ ಇವತ್ತು ಸರಿಯಾದಂತ ಗೊಬ್ಬರ ಸಿಗ್ತಾ ಇಲ್ಲ, ಬಿತ್ತನೆ ಬೀಜ ಸಿಗ್ತಾ ಇಲ್ಲ.
ಇದನ್ನ ಬಿಟ್ಬಿಟ್ಟು ಇವ್ರು ಹುಡುಗಾಟಿಕೆ ಮಾಡಿಕೊಂಡು ಭ್ರಷ್ಟಾಚಾರ ಮಾಡಿಕೊಂಡು ಅಧಿಕಾರದ ಅಮಲಿನಲ್ಲಿ ಏನ್ ತೇಲ್ತಾ ಇದ್ದಾರೆ, ಇದು ಬಹಳ ದಿನ ಅವ್ರ ದರ್ಬಾರ್ ನಡೆಯೋದಕ್ಕೆ ಸಾಧ್ಯ ಇಲ್ಲ.
ಸರ್, ಈಗ ಸದಾನಂದ ಗೌಡರು ಹೇಳಿದ್ದಾರೆ, ಬೂದಿ ಮಿಕ್ಸಿದ ಕೆಂಡ ತರದೆ ನಮ್ಮ ಬಿಜೆಪಿ ಕೂಡ ಏನು ಬೇರೆ ತರ ಇಲ್ಲ ಅಂತ ಹೇಳಿದ್ದಾರೆ.
ನೋಡ್ರಿ, ಸದಾನಂದ ಗೌಡರು ಹಿರಿಯರಿದ್ದಾರೆ, ನಾಳೆ ಅವ್ರನ್ನ ಭೇಟಿ ಮಾಡಿ ನಾನು ಕೂಡ ಚರ್ಚೆ ಮಾಡ್ತೇನೆ. ಏನೋ ಬಹಳ ಬೂದಿ ಮೆಚ್ಚದ ಕೆಂಡದ ತರ ಇದೆ, ಅದನ್ನ ನಾನು ಒಪ್ಕೊಳ್ಳೋದಿಲ್ಲ. ಏನೇ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಅಭಿಪ್ರಾಯಗಳು ಬೇರೆ ಇರ್ತಕ್ಕಂಥದ್ದು ಸಹಜ, ಯಾವ್ದೊಂದು ರಾಜಕೀಯ ಪಕ್ಷ ಇರ್ತಕ್ಕಂಥದ್ದು ಸಹಜ. ಮತ್ತೆ ಒಂದು ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಹೇಳ್ತೇನೆ, ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರ ವಿಚಾರದಲ್ಲಿ ಇನ್ನೂ ನೇಮಕಾತಿ ಆಗ್ತಾ ಇಲ್ಲ, ಗೊಂದಲಗಳಿದೆ, ಆಗಾಗ ಮುಂದೂಡ್ತಾ ಇದ್ದಾರೆ, ಯಾವುದು ಕೂಡ ಸತ್ಯ ಅಲ್ಲ. ಈಗ ದೇಶದಲ್ಲಿ ಹದಿನಾಲ್ಕು ರಾಜ್ಯಗಳ ರಾಜ್ಯದ ಅಧ್ಯಕ್ಷರ ಆಯ್ಕೆ ಮುಗಿದಿದೆ, ಪ್ರಕ್ರಿಯೆ ಕಂಪ್ಲೀಟ್ ಆಗಿದೆ, ಘೋಷಣೆ ಕೂಡ ಆಗಿದೆ. ಸದ್ಯದಲ್ಲೇ ಅತಿ ಶೀಘ್ರದಲ್ಲೇ ಇನ್ನೊಂದು ಆರೇಳು ರಾಜ್ಯಗಳ ರಾಜ್ಯದ ಅಧ್ಯಕ್ಷರ ಘೋಷಣೆ ಕೂಡ ಆಗ್ತದೆ ಅನ್ನೋ ಮಾಹಿತಿ ನಮಗೆ ಬರ್ತಾ ಇದೆ. ಯಾಕೆಂದ್ರೆ ಅದಾದ್ಮೇಲೆ ರಾಷ್ಟ್ರೀಯ ಅಧ್ಯಕ್ಷರ ಘೋಷಣೆ ಕೂಡ ಆಗುವಂಥದ್ದು. ಕರ್ನಾಟಕ ಒಂದೇ ಅಲ್ಲ ಅಂದೆ, ನನ್ನ ಮೊನ್ನೆ ಸದಾನಂದ ಗೌಡರ ಹೇಳಿಕೆಯನ್ನು ಕೂಡ ಗಮನಿಸ್ತಾ ಇದ್ದೆ, ಅದು ಖಂಡಿತ ಅರ್ಧ ಸತ್ಯ ಅಷ್ಟೇ. ಇವತ್ತು ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಬೇರೆ ಬೇರೆ ಉತ್ತರ ಪ್ರದೇಶ ರಾಜ್ಯದ ಅಧ್ಯಕ್ಷರ ನೇಮಕಾತಿನೂ ಕೂಡ ಆಗಿಲ್ಲ, ತೆಲಂಗಾಣ ರಾಜ್ಯದ ಕೂಡ ಆಗಿಲ್ಲ, ಕರ್ನಾಟಕವೂ ಕೂಡ ಆಗಿಲ್ಲ. ಅದು ಅತಿ ಶೀಘ್ರದಲ್ಲೇ ಕರ್ನಾಟಕವೂ ಕೂಡ ಒಳಗೊಂಡಂತೆ ರಾಜ್ಯದ ಅಧ್ಯಕ್ಷರ ಘೋಷಣೆ ಸದ್ಯದಲ್ಲೇ ಆಗ್ತದೆ. Thank you.
Sir, ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟಂತೆ ಇಂದಿರಾ ಗಾಂಧಿ ಅವ್ರನ್ನ ಕರಾಳವಾಗಿ ತೋರಿಸಿದ್ದಾರೆ ಅನ್ನೋಂಥ ನಿಟ್ಟಿನಲ್ಲಿ ಈಗ ಕಾಂಗ್ರೆಸ್ನಿಂದ ಒಂದು ಮುತ್ತಿಗೆ ಹಾಕಿದ್ರು.
ಬಿಜೆಪಿ ಟ್ವಿಟರ್.
ಅಲ್ಲೇ ಮೂರ್ಖರಿದ್ದಾರೆ ಇವರು ಕಾಂಗ್ರೆಸ್ನವರು. ಏನು ಐವತ್ತು ವರ್ಷದ ಹಿಂದೆ ಪ್ರಜಾಪ್ರಭುತ್ವದ ಕಗ್ಗೊಲೆ ಆಯಿತು ಶ್ರೀಮತಿ ಇಂದಿರಾ ಗಾಂಧಿ ಅವರು ದೇಶದ ಪ್ರಧಾನಮಂತ್ರಿ ಇದ್ದಾಗ. ಎಲ್ಲ ಹಕ್ಕುಗಳನ್ನ ಕಿತ್ಕೊಳ್ತಕ್ಕಂಥ ಕೆಲಸ ಆಯ್ತು, ಅನೇಕರನ್ನ ಜೈಲಿಗಟ್ಟತಕ್ಕಂಥ ಕೆಲಸ ಮಾಡಿದ್ರು, ಮಾಧ್ಯಮದ ಮೇಲೂ ಕೂಡ ದಬ್ಬಾಳಿಕೆ ಆಯ್ತು. ಅಂತ ಕರಾಳ ದಿನವನ್ನ ಇವತ್ತು ನೆನ್ಪು ಮಾಡ್ಕೊಳ್ತಕ್ಕಂಥ ದಿನ ನಿನ್ನೆ. ಅಂದ್ರೆ ಎಮರ್ಜೆನ್ಸಿನ ಹೇರಿ ಐವತ್ತು ವರ್ಷಗಳ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಈ ದೇಶದಲ್ಲಿ ಅಂತ ಕರಾಳ ದಿನಗಳು ಮರುಕಳಿಸಬಾರ್ದು. ಹಿಂದೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿಗಳಿದ್ದಾಗ ತನ್ನ ಕುರ್ಚಿಯನ್ನು ಉಳಿಸ್ಕೊಳ್ತಕ್ಕಂಥ ಸಲುವಾಗಿ ಯಾವ ರೀತಿ ಪ್ರಜಾಪ್ರಭುತ್ವದ ಕಗ್ಗೊಲೆ ಆಯ್ತು ಅನ್ನೋದನ್ನ ನೆನ್ಪು ಮಾಡ್ಕೊಳ್ತಕ್ಕಂಥ ದಿನ. ಇಂದಿರಾ ಗಾಂಧಿ ಅವರ ನಡವಳಿಕೆ ಹಿಟ್ಲರ್ ಅಂತ ಇನ್ನೇನ್ ಹೇಳಕ್ ಸಾಧ್ಯ ಆಗಾದ್ರೆ? ಈ ರೀತಿ ಸಿದ್ದರಾಮಯ್ಯನವರು ಅಥವಾ ಕಾಂಗ್ರೆಸ್ನವರು ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಟ್ವೀಟ್ ಮಾಡಿದ್ದಾರೆ ಅಂತ ಎಫ್ I R register ಮಾಡಿ ಏನೋ ಗುಂಡಾಗಿರಿ ಏನ್ ಮಾಡ್ತಾರೆ, ಈ ಬೆದರಿಕೆಗೆ ಗೊಡ್ಡು ಬೆದರಿಕೆ ಹೆದರ್ಕೊಳ್ತಕ್ಕಂಥ ಪ್ರಶ್ನೆನೇ ಇಲ್ಲ.
ಇಂಥ ನೂರ್ ಎಫ್ I R register ಮಾಡ್ಲಿ, ನಮ್ಮ ಕಾರ್ಯಕರ್ತರು ರೆಡಿ ಇದ್ದಾರೆ, ನಾವು ಕೂಡ ರೆಡಿ ಇದ್ದೇವೆ. ಈ ರೀತಿ ದಬ್ಬಾಳಿಕೆ, ಗುಂಡಾಗರ್ದಿ ಯಾವುದು ಕೂಡ ನಡೆಯೋದಕ್ಕೆ ಸಾಧ್ಯ ಇಲ್ಲ.
ಕರ್ನಾಟಕ ಅಧ್ಯಕ್ಷರ ನೇಮಕ ಸಭೆಯಲ್ಲಿ ಆಗುತ್ತೆ ಅಂತ ವಿಶ್ವಾಸದಲ್ಲಿದ್ದೀರಾ ಸರ್?
ಏನಪ್ಪಾ,
ವಿಶ್ವಾಸದಲ್ಲಿದ್ದೀರಾ ನೀವು, ನೀವೇ ಮುಂದುವರಿತೀರಾ ಅಂತ ಹೇಗೆ?
ರಾಷ್ಟ್ರೀಯ ಪಕ್ಷ ಇದೆ, ಎಲ್ಲರ ಅಭಿಪ್ರಾಯಗಳನ್ನ ಈಗಾಗಲೇ ತೆಗೆದುಕೊಂಡಿದ್ದಾರೆ. ನಾನು ಕಳೆದ ಒಂದೂವರೆ ವರ್ಷದಲ್ಲಿ ಬಹಳ ಯಶಸ್ವಿಯಾಗಿ ಕೆಲಸ ಮಾಡಿದ್ದೇನೆ, ಸಂಘಟನೆ ಕೆಲಸ ಮಾಡಿದ್ದೇನೆ ಅನ್ನೋ ವಿಶ್ವಾಸ ನನಗೂ ಕೂಡ ಸಂಪೂರ್ಣವಾಗಿದೆ, ನಮ್ಮ ಕಾರ್ಯಕರ್ತರಿಗೂ ಇದೆ, ಮುಖಂಡರು ಕೂಡ ಇದೆ. ಹಾಗಾಗಿ ಒಳ್ಳೇದಾಗ್ತದೆ, ನಿನಗೂ ಒಳ್ಳೇದಾಗ್ತದೆ, ನನಗೂ ಒಳ್ಳೇದಾಗ್ತದೆ.